ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends ನೋಡಿ, ಈ ರೀತಿಯಾಗಿ ಪ್ಯಾಟ್ರನ್ ಕಟಿಂಗ್ ನ ನಾನಿವತ್ತು ತೋರಿಸ್ತಾ ಇದ್ದೀನಿ. ಇದು ಬ್ಲೌಸ್ ಕಟಿಂಗ್ಗೆ ತುಂಬಾನೇ ಡಿಫ್ರೆಂಟ್ ಆಗಿದೆ, ಎಲ್ಲರೂ ತುಂಬಾನೇ ಇಷ್ಟ ಪಡ್ತಾರೆ. ನ್ಯೂ ಟ್ರೆಂಡ್ ಬ್ಲೌಸ್ ನ ಯಾವ ರೀತಿ ತುಂಬಾ ಸಿಂಪಲ್ ಆಗಿ ಕಟ್ ಮಾಡಬೇಕು ನೋಡೋಣ ಬನ್ನಿ.
ಇವತ್ತಿನ ಈ ಕ್ಲಾಸ್ನಲ್ಲಿ ನಾನು ನಿಮಗೆ ಡಿಫ್ರೆಂಟಾಗಿ, ಅಂದರೆ ಈಗ ಒಂದು ನಾವು ಇಲ್ಲಿ ಶೋಲ್ಡರಿಂದ ಇಷ್ಟಕ್ಕೆ, ಇಲ್ಲಿಂದ ಇಷ್ಟಕ್ಕೆ ಸಬ್ ಸಪ್ರೇಟ್ ಕಟ್ ಮಾಡಿ ಡಿಸೈನ್ ಮಾಡೋದ್ರ ಬಗ್ಗೆ ನಾನಿವತ್ತು ಈ ಥರ ಬ್ಲೌಸ್ದು ಬ್ಯಾಕ್ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಫಸ್ಟ್ ಎಲ್ಲ ಬ್ಯಾಕ್ನ ಒಂದು ರೇಂಜಲ್ಲಿ ಮುಗಿಸ್ಕೊಂಡು ಫ್ರಂಟಿಗೆ ಹೋಗೋಣ ಅನ್ನೋ ಥರ. ಸೊ ಈಗ ಇಷ್ಟು ನಾವು ರೆಡಿ ಮಾಡಿ ರೆಡಿ ಮಾಡ್ಕೊಳ್ಳೋದಕ್ಕೆ ಒಂದು ಪೇಪರ್ನ ತೊಗೊಂಡಿದ್ದೀನಿ. ಇವತ್ತು ನಾನು ಪೇಪರ್ ಕಟ್ಟಿಂಗು ಹಾಗೆಯೇ ಥ್ರೆಡ್ ಪೈಪಿಂಗ್. ಆ್ಯಕ್ಚುಲಿ ಇದರಲ್ಲಿ ನಮಗೆ ಥ್ರೆಡ್ ಪೈಪಿಂಗು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಈ ಡಿಸೈನಲ್ಲಿ. ಕೆಲವೊಂದು ಸತಿ ಬ್ಲೌಸಲ್ಲಿ ಕಲರ್ ಕಾಂಬಿನೇಷನ್ ಗೊತ್ತಿರುತ್ತಲ್ವ, ಆ ಥರ ಇದ್ದಾಗ ನಾವು ಈ ಥರ ಟಿಪ್ಸ್ನ ಫಾಲೋ ಮಾಡ್ಬೋದು, ತುಂಬಾ ಚೆನ್ನಾಗಿ ಬರುತ್ತೆ. ಹೀಗೆಲ್ಲ ಸ್ವಲ್ಪ ಜಾಸ್ತಿನೇ ಥ್ರೆಡ್ ಪೈಪಿಂಗ್ ಟ್ರೆಂಡಿಂಗ್ನಲ್ಲಿರೋದ್ರಿಂದ ನಿಮಗೆ ಬರೀ ಥ್ರೆಡ್ ಪೈಪಿಂಗ್ನೇ ತೋರಿಸಿದ್ರೆ ಸುಮ್ಮನೆ ಒಂದು ಕ್ಲಾಸ್ ವೇಸ್ಟ್ ಆಗುತ್ತೆ ಅಂತ ನಾನು ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಇವತ್ತು ಒಂದು ಬ್ಯಾಕ್ದು ಡಿಸೈನ್ ಅಂದರೆ ಹೇಳದ್ನಲ್ಲ ನಿಮಗೆ, ಶೋಲ್ಡರಿಂದ ಇಷ್ಟಕ್ಕೆ ಬೇರೆ ಥರ ಬರುತ್ತೆ. ಇದು ಬಂದು ಸಬ್ ಸಪ್ರೇಟನ್ನ ನಾವು ಜಾಯಿನ್ ಮಾಡಬೇಕು, ಅದಕ್ಕೋಸ್ಕರನೇ ಫಸ್ಟೇ ಹೇಳ್ತಾ ಇದ್ದೀನಿ ನೋಡಿ. ಈ ರೀತಿಯಾಗಿ ಮಾಡಿ ನಾವು ಅದಕ್ಕೆ ಥ್ರೆಡ್ ಪೈಪಿಂಗ್ನ ಮಾಡ್ತೀವಿ. ಸೊ ಹಾಗಾಗಿ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಫಸ್ಟು ಒಂದು ಪೇಪರ್ನ ತೊಗೊಂಡಿದ್ದೀನಿ ನೋಡಿ, ಈ ರೀತಿಯಾಗಿ ಫೋಲ್ಡಿಂಗಲ್ಲಿ ತೊಗೊಂಡಿದ್ದೀನಿ. ಇದಕ್ಕೆ ಯೂಶಲಿ ಏನಂತಂದರೆ ನಾವು ನಾರ್ಮಲಾಗಿ ಒಂದು ಇಂಚು ಜಾಸ್ತಿ ಇಟ್ಕೊತೀವಲ್ಲ, ಇದಕ್ಕೆ ಇನ್ನೂ ಒಂದು ಅರ್ಧ ಇಂಚು ಜಾಸ್ತಿ, ಅಂದರೆ ನೀವು ಎಷ್ಟೇ ಲೆಂತ್ ಬ್ಲೌಸ್ ಇರ್ಬೋದು ಒಂದೂವರೆ ಇಂಚು ತಗೋಬೇಕಾಗತ್ತೆ. ಯಾಕೆ ಅಂದರೆ ನಮಗೆ ಬಾಟಮ್ ಫಿನಿಶಿಂಗಿಗೆ ಒಂದು ಅರ್ಧ ಇಂಚು ಅಂತ ತೊಗೊತೀವಿ, ಶೋಲ್ಡರ್ ಜಾಯ್ನಿಂಗಿಗೆ ಅರ್ಧ ಅಂತ ನಾವು ಒಂದು ಇಂಚ್ ಎಕ್ಸ್ಟ್ರಾ ತಗೋತಾ ಇದ್ವಿ. ಈಗ ಏನಕ್ಕೆ ಅಂದರೆ ಇಲ್ಲಿ ನಮ್ದು ಇಲ್ಲಿ ಏನು ಬಂದಿರುತ್ತೆ, ಇದಕ್ಕೂ ಇದಕ್ಕೂ ಒಂದು ಅರ್ಧ ಅರ್ಧ ಇಂಚು ಹೋಗಿರುತ್ತಲ್ಲ, ಅದನ್ನು ನಾವು ಜಾಯಿನ್ ಮಾಡೋದ್ರಿಂದ ನಮಗೆ ಇಲ್ಲಿ ಒಂದು ಒಂದು ಇಂಚ್ ಎಕ್ಸ್ಟ್ರಾ ಈ ರೀತಿಯಾಗಿ ತಗೋಬೇಕಾಗತ್ತೆ. ಸೊ ಒಂದೂವರೆ ಇಂಚು ನಾನು ಫುಲ್ ಲೆಂತಲ್ಲಿ ಎಕ್ಸ್ಟ್ರಾನ ತಗೋತಾ ಇದ್ದೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ.
ನೋಡಿ ಫ್ರೆಂಡ್ಸ್, ಈಗ ಫುಲ್ ಲೆಂತ್ ನಿಮ್ಗೆ ಹದಿನಾಲ್ಕು ಬೇಕು ಅಂದ್ರೆ ಒಂದು ಹದಿನೈದುವರೆ ತನಕ ಇಟ್ಕೋಬೇಕಾಗತ್ತೆ. ಹೇಳಿದ್ನಲ್ಲ, ಒಂದೂವರೆ ಇಂಚ್ ಎಕ್ಸ್ಟ್ರಾ ತಗೋಬೇಕಾಗತ್ತೆ. ನಾನೀಗ ಇಲ್ಲಿ ಹದಿನೈದುವರೆನ ಇಟ್ಕೊಂಡಿದ್ದೀನಿ. ಭುಜ ಇಲ್ಲಿ ಆರ್ ಇಂಚನ್ನೇ ತಗೊಂತಾ ಇದ್ದೀನಿ. ಇದು ಕೂಡ ಬೋಟ್ ನೆಕ್ ತರಾನೇ ಬರುತ್ತೆ. ಹಾಗಾಗಿ ಇಲ್ಲಿ ಹಾರ್ಮೋಲ್ ಡೌನಿಂಗ್ ಏನ್ ಬಂದಿದೆ ಇದು ಕೂಡ ಆರ್ ಇಂಚನ್ನ ನಾನು ತಗೋತಾ ಇದ್ದೀನಿ. ನೀವು ಬೋಟ್ ನೆಕ್ ತಗೋಬೇಕು ಅಂತ ಅಂದಾಗ ಭುಜನ ಸ್ವಲ್ಪ ದೊಡ್ಡದು ತಗೊಳ್ಳಿ, ಅವಾಗ ನಿಮ್ಗೆ ಕರೆಕ್ಟ್ ಬರುತ್ತೆ. ಮತ್ತೆ ಎದೆ ಸುತ್ತಳತೆ ಬಂದು ನಂದು ಎಂಟೂವರೆ ತಗೊಂತಾ ಇದ್ದೀನಿ ನೋಡಿ, ಎಂಟೂವರೆ ತಗೊಂತಾ ಇದ್ದೀನಿ. ಎರಡು ಇಂಚು ಮಾರ್ಜಿನ್ ಲೈನು ತಗೊಂತಾ ಇದ್ದೀನಿ. ಇಲ್ಲಿ ನಾವು ಸೊಂಟದ್ದು ತಗೋಬೇಕು. ಸೊಂಟ ಬಂದು ಏಳುವರೆ.
ಏಳುವರೆ ಮಾರ್ಕ್ ಮಾಡಿ ಒಂದ್ ಇಂಚು ನಿಮ್ಗೆ ಡಾರ್ಟಿಗೆ ಬೇಕಾಗತ್ತೆ, ಎರಡ್ ಇಂಚು ನಿಮ್ಗೆ ಮಾರ್ಜಿನ್ ಲೈನ್. ಈ ರೀತಿಯಾಗಿ ನೀವು ಮಾರ್ಕ್ ನ ಮಾಡ್ಕೊಂಡು ಲೈನ್ ಹಾಕೋಬೇಕಾಗತ್ತೆ. ಮತ್ತೆ ಇಲ್ಲಿ ಕಾಲಿಂಚ್ ಒಳಗೆ ಇದು ಏನಕ್ಕೆ ಅಂದ್ರೆ ನಮ್ಗೆ ಇಲ್ಲಿ ಹಾರ್ಮೋಲು ಸ್ವಲ್ಪ ಜಾಸ್ತಿ ತಗೊಂಡ್ರೆ ನಮ್ಗೆ ಇಲ್ಲಿ ಬಟ್ಟೆ ಏನಾಗುತ್ತೆ ಜಾಸ್ತಿ ಬರುತ್ತೆ, ಮತ್ತೆ ಕುಪ್ಪೆ ತರ ಬರುತ್ತೆ. ಹಾಗಾಗಿ ಇಲ್ಲಿ ಹಾರ್ಮೋಲ್ ಅಲ್ಲಿ ನಾವು ಶೋಲ್ಡರ್ ಜಾಸ್ತಿ ತಗೊಂಡು ಹಾಗೇನೆ ಇಲ್ಲಿ ಹಾರ್ಮೋಲು ಜಾಸ್ತಿ ತಗೊಂಡಾಗ ಈ ರೀತಿ ಪ್ರಾಬ್ಲಮ್ ಬರಬಾರ್ದು ಅಂತ ಕಾಲಿಂಚು ಒಳಗಡೆಗೆ ತಗೊಂಡು ಮಿಡ್ ಪಾಯಿಂಟಿಗೆ ಮಾರ್ಕ್ ಮಾಡಿ ಒಂದು ಕಾಲ್ ಇಂಚಿಗೆ ತಗೊಂಡಿದ್ದೀನಿ ಫ್ರೆಂಡ್ಸ್. ಈ ಶೇಪ್ ತಗೊಳ್ಳೋದಕ್ಕೆ ಒಂದು ಕಾಲ್ ಇಂಚ್ ತಗೊಂಡು ಇಲ್ಲಿ ಹಾರ್ಮೋಲ್ ಶೇಪ್ ನ ಕೊಟ್ಟಿದ್ದೀನಿ. ಇಷ್ಟು ಮಾಡಿ ಆದ್ಮೇಲೆ ಈಗ ಇಲ್ಲಿ ನೆಕ್ ವಿಡ್ತ್, ನೆಕ್ ವಿಡ್ತ್ ಬಂದು ನಾನು ನೋಡಿ ಮೂರು ಇಂಚು ಮೂರುವರೆ ಇಂಚಿಗೆ ತಗೊಂಡಿದ್ದೀನಿ. ನಿಮ್ಗೆ ಇಲ್ಲಿ ಎರಡೂವರೆ ಇಂಚು ಮಾರ್ಜಿನ್ ಲೈನ್ ಬರತ್ತೆ. ಎರಡೂವರೆ ಅಂತಂದ್ರೆ ನಿಮ್ಗೆ ಎರಡು ಕಾಲು ರೆಡಿ ಭುಜ ಬರತ್ತೆ, ಪೂರ್ತಿ ಫಿನಿಶಿಂಗ್ ಆಗಿ ಸ್ಲೀವ್ ಜಾಯ್ನಿಂಗು ನೆಕ್ ಫಿನಿಶಿಂಗು ಎಲ್ಲ ಸೇರಿ. ಹಾಗೆ ಬಾಟಮ್ ಇಂದಾನು ಮೂರ್ ಇಂಚಿಗೆ ನಾನು ತಗೊಂಡಿದ್ದೀನಿ. ಅಂದ್ರೆ ಬಾಟಮ್ ವಿಡ್ತ್ ನಿಮ್ಗೆ ಎಷ್ಟು ಬೇಕಾಗತ್ತೆ, ನಾವು ಡೀಪ್ ತಗೋತೀವಲ್ಲ, ಮೇಲಿಂದ ತಗೊಳಲ್ಲ, ನಾನು ಕೆಳಗಿಂದ ತಗೊಂತಾ ಇದ್ದೀನಿ. ಹಾಗಾಗಿ ಈಗ ಇಲ್ಲಿ ನಾವು ಏನು ನೆಕ್ ವಿಡ್ತ್ ತಗೊಂಡಿದೀವಿ ಅಷ್ಟೇ ತಗೊಳ್ಳಿ. ಇಲ್ಲಿಗೆ ನೀವು ಬಾಟಮ್ ಅಲ್ಲಿ ಬ್ರಾಡ್ ಎಲ್ಲ ತಗೊಳ್ಳೋದು ಬೇಡ, ಬೋಟ್ ನೆಕ್ ಇದು. ಸೊ ಹಾಗಾಗಿ ಇಲ್ಲಿ ಮಾಮೂಲಿ ಮೂರುವರೆನೆ ತಗೊಂಡಿದ್ದೀನಿ. ಹಾಗೇನೆ ಇಲ್ಲಿ ಒಂದೂವರೆ ತಗೊಂಡು ಶೇಪ್ ನ ಕೊಡ್ತೀನಿ. ರೌಂಡ್ ಶೇಪ್ ಅಂದ್ರೆ ಸ್ವಲ್ಪ ಬೋಟ್ ನೆಕ್ ಶೇಪ್ ಬರ್ಬೇಕಲ್ಲ, ಸೊ ಆಫ್ ಟು ಆಫ್ ಕೊಟ್ರೆ ನಿಮ್ಗೆ ಶೇಪ್ ಅನ್ನೋದು ಚೆನ್ನಾಗ್ ಬರತ್ತೆ. ಈ ರೀತಿಯಾಗಿ ಶೇಪ್ ನ ಕೊಟ್ಕೊಬೇಕು. ಕೊಟ್ಟಾದ್ಮೇಲೆ ಈಗ ನಾನು ಮಾರ್ಕ್ ಮಾಡ್ತೀನಿ ನೋಡಿ, ಡಾಟೆಡ್ ಅಲ್ಲಿ ಮಾರ್ಕ್ ಮಾಡ್ತೀನಿ. ಸ್ವಲ್ಪ ಇದು ಶೇಪು ಸ್ಲೀವ್ ಎಲ್ಲ ಜಾಯಿನ್ ಆದ್ರೆ ಆದ್ಮೇಲೆ ಒಂದು ಬರ್ಡ್ ತರ ಕಾಣತ್ತೆ, ಅಷ್ಟು ಚೆನ್ನಾಗಿ ಬರತ್ತೆ. ಚೆನ್ನಾಗಿದೆ ಇದು ಡಿಸೈನು, ಈಗೆಲ್ಲ ಸ್ವಲ್ಪ ಜಾಸ್ತಿನೇ ಟ್ರೆಂಡಿಂಗ್ ಅಲ್ಲಿ ಇದೆ ನೋಡಿ. ಈ ರೀತಿಯಾಗಿ ಶೇಪ್ ನ ತಗೋತಾ ಇದ್ದೀನಿ. ಹಾಗೆ ಇಲ್ಲಿ ವಿಡ್ತ್ ವಿಡ್ತ್ ನೀವು ಬ್ರಾಡ್ ಎಷ್ಟು ಹಾಕ್ತೀರಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಒಂದ್ ನಾಲ್ಕು ನಾಲ್ಕು ಕಾಲ್ ತನಕನೂ ತಗೊಂಡಿದ್ದೀನಿ, ನೀವು ಐದ್ ತನಕನೂ ತಗೋಬಹುದು. ಶೇಪು ಇಲ್ಲಿ ವಿಡ್ತ್ ಏನ್ ಬರುತ್ತೆ ಅದು ಬರುತ್ತೆ, ಸ್ವಲ್ಪ ಒಂದು ಬರ್ಡ್ ರೀತಿಯಲ್ಲಿ ಬರುತ್ತೆ. ಸ್ಲೀವ್ ಎಲ್ಲ ಜಾಯ್ನಿಂಗ್ ಆಯ್ತು ಅಂತಂದ್ರೆ ನಿಮ್ಗೆ ಬರ್ಡ್ ಶೇಪ್ ತರಾನೇ ಕಾಣಿಸುತ್ತೆ ವೇರ್ ಮಾಡಿದಾಗ. ಇಲ್ಲಿ ನಾನು ಏನ್ ಮಾರ್ಕ್ ಮಾಡ್ತಾ ಇದ್ದೀನಿ, ಇದಕ್ಕೆ ಇಲ್ಲಿ ಥ್ರೆಡ್ ಪೈಪಿಂಗ್ ಬರುತ್ತೆ ನೋಡಿ, ಈ ಇಷ್ಟಕ್ಕೂ ಥ್ರೆಡ್ ಪೈಪಿಂಗ್ ಬರುತ್ತೆ. ಇದು ಕಟಿಂಗ್ ಅಲ್ಲಿ ಬರುವಂತದ್ದು. ಮತ್ತೆ ಇಲ್ಲಿ ಮಾರ್ಕ್ ಮಾಡ್ತಾ ಇದ್ದೀನಿ ನೋಡಿ, ಇದಕ್ಕೂ ಕೂಡ ಥ್ರೆಡ್ ಪೈಪಿಂಗ್. ಈ ರೀತಿಯಾಗಿ ಮಾರ್ಕ್ ನ ಮಾಡ್ಕೊಂತಾ ಇದ್ದೀನಿ. ಹಾಗೆ ಲೆಂತ್ ತೋರಿಸ್ತಾ ಇದ್ದೀನಿ ನೋಡಿ, ಭುಜ ಎಲ್ಲ ಜಾಯಿನ್ ಆದಾಗ ನಿಮ್ಗೆ ಕರೆಕ್ಟ್ ಆಗಿ ಬರುತ್ತೆ. ಮತ್ತೆ ಇಲ್ಲೆಲ್ಲ ಸ್ಟಿಚ್ ಆಗುತ್ತೆ, ಹಾಗಾಗಿ ಸ್ವಲ್ಪ ನೀವು ಒಂದೂವರೆ ಇಂಚ್ ತಗೊಂಡ್ರೆ ಪರ್ಫೆಕ್ಟ್ ಆಗಿ ಬರುತ್ತೆ. ಹಾಗೆ ಇಲ್ಲಿ ಭುಜಕ್ಕೆ ಒಂದು ಕಾಲು ಇಂಚು ಶೋಲ್ಡರ್ಗೆ, ಶೋಲ್ಡರ್ ಡ್ರಾಪ್ ಆಗ್ಬಾರ್ದಲ್ವಾ, ಹಾಗಾಗಿ ಈ ರೀತಿಯಾಗಿ ಮಾರ್ಕ್ ನ ಮಾಡಿ ನೀಟಾಗಿ ಇಲ್ಲಿ ನೀವು ಕಟಿಂಗ್ ಅನ್ನೋದನ್ನ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಈಗ ಇಲ್ಲಿ ನಾವು ಹಾರ್ಮೋಲ್ನ ಮತ್ತೆ ಇಲ್ಲಿ ಸೈಡ್ ಫಸ್ಟ್ ಕಟ್ ಮಾಡ್ಕೊಬಿಡೋಣ, ಆಮೇಲೆ ಇದು ಯಾವ್ದು ಬರುತ್ತೆ ಅನ್ನೋದನ್ನ ತೋರಿಸ್ತೀನಿ, ಅವಾಗ ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ಸೊ ಈಗ ನಾವು ನೆಕ್ ನ ಕಟ್ ಮಾಡ್ಕೊಂತೀವಿ ಅಂದಾಗ ಫಸ್ಟ್ ಇಲ್ಲಿ ಬೋಟ್ ನೆಕ್ ನ ಕಟ್ ಮಾಡ್ಕೊಂತೀನಿ ಈ ರೀತಿಯಾಗಿ.
ಬೋಟ್ ನೆಕ್ನ ಫಸ್ಟ್ ಬೋಟ್ ನೆಕ್ ಬರುತ್ತೆ. ಅದಾದ್ಮೇಲೆ ಈ ಕರ್ವು, ಈ ಕರ್ವು ಏನ್ ಬಂದಿದೆ, ಈ ಕರ್ವು ಶೇಪ್ಸ್ ಏನಿದೆ, ಇದು ಎಡ್ಜಸ್ ಎಲ್ಲ ಸ್ವಲ್ಪ ಆದಷ್ಟು ಶಾರ್ಪ್ ಆಗಿ ಬರೋ ರೀತಿಯಲ್ಲೇ ಇಟ್ಕೊಂಡು ನೀಟಾಗಿ ಕಟಿಂಗ್ ಅನ್ನೋದನ್ನ ಮಾಡ್ಕೊಳ್ಳಿ. ಅವಾಗ ನಿಮ್ಗೆ ಶೇಪ್ಸ್ ಎಲ್ಲ ಚೆನ್ನಾಗಿ ಬರುತ್ತೆ. ಮತ್ತೆ ಸ್ಟಿಚಿಂಗ್ ಅಲ್ಲಿ ಕೂಡ ಅಷ್ಟೇ ಇಷ್ಟೇ ಶೇಪ್ ಬರಬೇಕು, ಇದಕ್ಕಿಂತ ಜಾಸ್ತಿ ಕಮ್ಮಿ ಎಲ್ಲ ಬಂತು ಅಂತಂದ್ರು ನಿಮ್ಗೆ ಲುಕಿಂಗ್ ಅನ್ನೋದು ಹೋಗುತ್ತೆ. ಲುಕಿಂಗ್ ಒಂದು ಬರ್ಡ್ ತರ, ಒಂದು ಬರ್ಡ್ ಶೇಪ್ ಬಂದಿರುತ್ತಲ್ಲ ಆ ರೀತಿಯಾಗಿ ಕಾಣಿಸುತ್ತೆ ಇದು ಲುಕಿಂಗ್ ಅನ್ನೋದು. ಇಷ್ಟ ಆದ್ಮೇಲೆ ನೋಡಿ ಇಲ್ಲಿದೆಯಲ್ಲ, ಇದನ್ನ ಕಟ್ ಮಾಡ್ಕೋಬೇಕು. ಇದು ಕಟ್ ಮಾಡಿದ್ರೆ ನಿಮ್ಗೆ ಇದು ಏನ್ ಈ ಕಡೆದಿದೆ ಇಷ್ಟು ಬರತ್ತೆ, ಇದು ಈ ಕಡೆದು ಇದು ವೇಸ್ಟ್. ಇನ್ನು ಇದು ನೋಡಿ ನಮ್ಗೆ ಇಲ್ಲಿ ಈ ರೀತಿಯಾಗಿ ನೆಕ್ ಬರತ್ತೆ. ಹಾಗೆ ಇಲ್ಲಿ ನೋಡಿ ಬರ್ಡ್ ತರ ಕಾಣಿಸ್ತಾ ಇದೆ ಅಲ್ವಾ, ಈ ರೀತಿಯಾಗಿ ಬರತ್ತೆ. ಇಲ್ಲಿ ಇದು ಈ ತರ ಕ್ರಾಸ್ ಆಗಿ ಕುತ್ಕೊಳ್ಳುತ್ತೆ. ಇಲ್ಲಿ ಕಟ್ ಆಗಿ ಇಲ್ಲಿ ಟ್ಯಾಗ್ ಬರಬೇಕು, ಇಲ್ಲಿ ಸೆಂಟರ್ ಅಲ್ಲಿ ಅದು ಜಾಯಿಂಟ್ ಅಲ್ಲೇ ಇದೆಯಲ್ಲ ಅಲ್ಲಿ ನಿಮ್ಗೆ ಕಟ್ ಆಗಿ ಅಲ್ಲಿ ಟ್ಯಾಗ್ ಬರುತ್ತೆ. ಇದು ಶೇಪ್ಸ್ ಈ ರೀತಿಯಾಗಿ ಬರುತ್ತೆ, ಚೆನ್ನಾಗಿ ಕುತ್ಕೊಳ್ಳುತ್ತೆ. ತುಂಬಾ ಜನ ಲೈಕ್ ಮಾಡಿದ್ದಾರೆ. ಸೊ ನಾನು ಸ್ಟಿಚಿಂಗ್ ಕೂಡ ಮಾಡಿದ್ದೀನಿ. ಸೊ ನಿಮಗೆ ಸ್ಟೂಡೆಂಟ್ಸ್ ಆದವರಿಗೆ ಡಿಸೈನ್ ಬ್ಲೌಸ್ಗೆ ತುಂಬಾನೇ ಯೂಸ್ ಆಗುತ್ತೆ ಅಂತ ಅನ್ಕೊಂಡು ನಾನು ಈ ಡಿಸೈನ್ನ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಸೊ ಈಗ ನೀವು ಬಟ್ಟೆ ಮೇಲೆ ಕಟ್ ಮಾಡ್ಬೇಕಾದ್ರೆ ಈ ರೀತಿಯಾಗಿ ಸಿಂಗಲ್ ಫೋಲ್ಡ್ ಅಲ್ಲಿ ಈ ರೀತಿ ಇಟ್ಕೊಂಡು ಗುಂಡ್ಪಿನ್ ಹಾಕಿ ಲಾಕ್ ನ ಮಾಡ್ಕೊಳ್ಳಿ. ಲಾಕ್ ಮಾಡಾದ್ಮೇಲೆ ನೋಡಿ ಇಲ್ಲಿ ಇದ್ರ ಏನು ನಾವು ಕಟ್ ಮಾಡ್ಕೊಂಡಿದೀವಲ್ಲ ಅದಕ್ಕಿಂತ ಕಾಲ್ ಇಂಚು ಮೇಲಕ್ಕೆ ಮಾರ್ಕ್ ಮಾಡಿ. ಹಾಗೇನೆ ನೀವು ಏನು ಇಲ್ಲಿ ಇಟ್ಕೊಂಡಿದ್ದೀರಾ ಪೇಪರ್ ಕಟಿಂಗ್ ಮಾಡಿದ್ದೀರಲ್ಲ ಅದಕ್ಕೆ ಕೂಡ ಮಾರ್ಕ್ನ ಮಾಡ್ಕೋಬೇಕು. ಏನ್ ಇದೆ ಅದಕ್ಕೆ ಕೂಡ ಎಕ್ಸಾಕ್ಟ್ ಆಗಿ ನಾವು ಏನ್ ಪೇಪರ್ ಕಟ್ ಮಾಡಿದೀವಿ ಅಲ್ಲಿಗೊಂದು ಮಾರ್ಕ್ ಹಾಕೊಳ್ಳಿ. ಅದಕ್ಕಿಂತ ಒಂದು ಕಾಲ್ ಇಂಚಿಗೆ ಮಾರ್ಕ್ ಆದ್ರೂ ಮಾಡ್ಕೊಳ್ಳಿ, ಕಟ್ ಆದ್ರೂ ಮಾಡ್ಕೊಳ್ಳಿ. ನಾನು ನಿಮಗೆ ಗೊತ್ತಾಗ್ಲಿ ಅಂತ ನಾನು ಮಾರ್ಕ್ನ ಮಾಡ್ತಾ ಇದ್ದೀನಿ. ನನ್ನ ಕಟಿಂಗ್ ಲೈನ್ ಯಾವ್ದು ಅಂದ್ರೆ ಈಗ ಕಾಲ್ ಇಂಚ್ ಬಿಟ್ಟು ಮಾರ್ಕ್ ಮಾಡಿದ್ದೀನಲ್ಲ ಇದು ಕಟಿಂಗ್ ಲೈನು. ಹಾಗೇನೆ ನಿಮ್ದು ಏನು ಪೇಪರ್ ಕಟಿಂಗ್ ಆಗಿದೆ ಅದನ್ನ ಕೂಡ ನೀವು ಮಾರ್ಕ್ ಮಾಡ್ಕೋಬೇಕು. ಇದು ನಿಮ್ಗೆ ಸ್ಟಿಚಿಂಗ್ ಲೈನ್. ನೀವು ಸ್ಟಿಚ್ ಮಾಡ್ಬೇಕಾದ್ರೆ ಈಗ ಏನ್ ಪೇಪರ್ ಪ್ಯಾಟರ್ನ್ ಇದೆ ಅಲ್ಲಿಗೆ ಸ್ಟಿಚ್ ಮಾಡ್ಬೇಕು. ನೀವು ಏನಕ್ಕೆ ಈ ತರ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಗೆ ಸ್ವಲ್ಪ ಜಾಸ್ತಿ ಇರ್ಬೇಕು. ನಾನೀಗ ಏನ್ ಕಟ್ ಮಾಡ್ತೀನಿ ಅದೇ ಸ್ಟಿಚಿಂಗ್ ಲೈನ್ ಆಯ್ತು ಅಂದ್ರೆ ನಿಮ್ಗೆ ಕಚ್ಚಾ ಉಳಿಯಲ್ಲ. ಹಾಗಾಗಿ ಒಂದ್ ಕಾಲ್ ಇಂಚು ಜಾಸ್ತಿಗೆ ನೀವು ಮಾರ್ಕ್ ಮಾಡ್ಕೊಂಡ್ರೆ ನೀವು ಏನ್ ಕಟ್ ಮಾಡ್ಕೊಂಡಿದ್ದೀರಲ್ಲ ಪೇಪರ್ ಕಟಿಂಗು ಅದು ನಿಮ್ಗೆ ಸ್ಟಿಚಿಂಗ್ ಲೈನ್ ಆಗುತ್ತೆ. ನೋಡಿ ಈ ರೀತಿಯಾಗಿ ಕಟ್ನ ಮಾಡ್ಕೋಬೇಕು. ಮಾಡ್ಕೊಂಡಾಗ ನಿಮ್ಗೆ ಇಲ್ಲಿ ಸ್ಟಿಚಿಂಗ್ ಲೈನ್ ಸಿಗುತ್ತೆ, ಮತ್ತೆ ಕಚ್ಚಾ ಕೂಡ ಸಿಗುತ್ತೆ. ಇದನ್ನು ಕೂಡ ಅಷ್ಟೇ ಇದೇ ರೀತಿಯಾಗಿ ಕಟ್ ಮಾಡ್ಕೋಬೇಕು. ನೀವು ಯಾವುದೇ ಈ ತರ ಡಿಸೈನ್ಸ್ ಎಲ್ಲ ಮಾಡ್ಬೇಕಾದ್ರೆ ಒಂದು ಕಾಲ್ ಇಂಚ್ ಎಕ್ಸಸ್ ತಗೋಬೇಕಾಗತ್ತೆ. ಏನ್ ಪೇಪರ್ ಪ್ಯಾಟರ್ನ್ ಮಾಡ್ಕೊಂಡಿರ್ತೀರಾ ಅದಕ್ಕಿಂತ ಒಂದ್ ಕಾಲ್ ಇಂಚು ಜಾಸ್ತಿ ನಾವು ಒಟ್ಟಿಗೆ ಬಟ್ಟೆಲೆ ಕಟ್ ಮಾಡ್ತೀವಿ ಅನ್ನೋದಕ್ಕೆ ಹೋಗ್ಬೇಡಿ. ಯಾಕಂದ್ರೆ ಸ್ವಲ್ಪ ಕೆಲವೊಂದು ಚೇಂಜಸ್ ನ ಮಾಡ್ಕೊಳ್ಳೋದಿರುತ್ತೆ. ನೋಡಿ ಈಗ ಇಲ್ಲಿ ನಾನು ಎಕ್ಸ್ಟ್ರಾ ಕ್ಲಾತ್ ಒಂದ್ ಕಾಲ್ ಇಂಚು ಸೇರಿಸ್ದೆ. ಸೊ ಆ ತರದ್ದೆಲ್ಲ ಮಾಡೋದಕ್ಕೆ ಆಗಲ್ಲ ನಾವು ಫಸ್ಟೇ ಬಟ್ಟೆಯಲ್ಲಿ ಕಟ್ ಮಾಡೋದ್ರಿಂದ. ಹಾಗಾಗಿ ನೀವೇನ್ ಮಾಡ್ತೀರಾ ಅಂದ್ರೆ ಒಂದು ಪೇಪರ್ ಪ್ಯಾಟರ್ನ್ ಮಾಡ್ಕೊಂಡು ಅದಕ್ಕೆ ಒಂದ್ ಕಾಲ್ ಇಂಚು ಹೀಗೆ ಬಿಟ್ಕೊಂಡು ಕಟ್ ಮಾಡೋದ್ರಿಂದ ನಿಮ್ಗೆ ತುಂಬಾನೇ ಈಸಿಯಾಗಿ ನೀವು ಬ್ಲೌಸ್ನ ರೆಡಿ ಮಾಡ್ಬೋದಾಗತ್ತೆ. ನೋಡಿ ಈ ರೀತಿಯಾಗಿ ಬರುತ್ತೆ ನಿಮ್ಗೆ ಫೋಲ್ಡಿಂಗ್ ಡಿಸೈನ್. ಫೋಲ್ಡಿಂಗ್ ಡಿಸೈನ್ ನೋಡಿ ಈ ರೀತಿಯಾಗಿ ಬರುತ್ತೆ. ಇದನ್ನೇ ನಾನು ನೋಡಿ ಮೇನ್ ಫ್ಯಾಬ್ರಿಕ್ ಮೇಲೂ ಅದ್ರ ಫ್ಯಾಬ್ರಿಕ್ ಅಲ್ಲಿ ನಾನು ಏನೇ ಕಟಿಂಗ್ ಎಲ್ಲ ಮಾಡ್ಕೊಂಡಿಲ್ಲ, ಸುಮ್ಮನೆ ಬಾಕ್ಸ್ ರೀತಿಯಲ್ಲಿ ಕಟ್ನ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನಾವು ಥ್ರೆಡ್ ಪೈಪಿಂಗ್ ಮಾಡ್ಬೇಕು ಅನ್ನಲ್ಲ ನೋಡಿ, ಅದಕ್ಕೆ ಅಂತ ಕ್ಲಾತ್ ತಗೊಂಡಿದ್ದೀನಿ. ನೋಡಿ ಈ ತರ ಕಾಂಬಿನೇಷನ್ ಇದು ಸ್ಯಾರಿ ಕೂಡ ಅಷ್ಟೇ ಈ ರೀತಿಯಾಗಿ ಕಾಂಬಿನೇಷನ್ ಇದೆ, ಯೆಲ್ಲೋ ಮತ್ತೆ ಮರೂನ್ ತರ ಕಲರ್. ಸೊ ಈಗ ನೀವು ಕ್ರಾಸ್ ಪೀಸ್ ಮಾಡ್ಬೇಕಾದ್ರೆ ನೋಡಿ ಫಸ್ಟ್ ಈ ತರ ಒಂದು ಕ್ಲಾತ್ ತಗೊಂಡ್ರೆ ಇಲ್ಲಿ ಅಡ್ಡಕ್ಕೆ ಒಂದು ಲೈನ್ ಹಾಕೊಳ್ಳಿ. ಅಡ್ಡಕ್ಕೆ ಯಾಕೆ ಹಾಕ್ಬೇಕು ಅಂದ್ರೆ ನೋಡಿ ಈ ರೀತಿಯಾಗಿರ್ಬೇಕು ಕ್ಲಾತ್. ಈ ರೀತಿಯಾಗಿ ಇಟ್ರೆ ನಿಮ್ಗೆ ಕ್ರಾಸ್ ಪೀಸ್ ಚೆನ್ನಾಗಿ ಬರಲ್ಲ. ಸೊ ಹಾಗಾಗಿ ಈ ರೀತಿಯಾಗಿ ಅಡ್ಡ ತಗೊಳ್ಳಿ. ಅಲ್ಲದೆ ನಾನು ಈಗ ಇಲ್ಲಿ ಒಂದು ಮುಕ್ಕಾಲು ಇಂಚಿಗೆ ಮಾರ್ಕ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಒಂದು ಮುಕ್ಕಾಲು ಇಂಚಿಗೆ ಇವ್ರು ಮಾರ್ಕ್ ಮಾಡ್ತಾ ಇದ್ದಾರೆ, ಇಷ್ಟೊಂದು ಬೇಕಾ ಅಂತ ಅನ್ಕೋಬಹುದು. ಇದು ಥ್ರೆಡ್ ಪೈಪಿಂಗಿಗೆ ಅಂತ ನಾನು ಮಾರ್ಕ್ ಮಾಡ್ತಾ ಇರೋದು ಫ್ರೆಂಡ್ಸ್. ಹಾಗೇನೆ ನೋಡಿ ಈ ರೀತಿಯಾಗಿ ನೀವು ಪೂರ್ತಿ ಎಲ್ಲೂ ವೇಸ್ಟ್ ಮಾಡೋದಕ್ಕೆ ಹೋಗ್ಬೇಡಿ, ಎಷ್ಟಾಗತ್ತೆ ಅಷ್ಟು ಬರ್ಲಿ, ಬೇಕಾಗತ್ತೆ ಪೂರ್ತಿ ಬ್ಲೌಸಿಗೆಲ್ಲ ಥ್ರೆಡ್ ಪೈಪಿಂಗ್ ಮಾಡ್ಬೇಕಲ್ವಾ. ಸೊ ಹಾಗಾಗಿ ನೋಡಿ ಈ ಗ್ಯಾಪ್ ಬರ್ಬೇಕು ನನ್ಗೆ. ಈ ಗ್ಯಾಪ್ ಬಂದು ಇಲ್ಲಿ ಫೋಲ್ಡಿಂಗ್ ಮಾಡಿ ಫಿನಿಶಿಂಗ್ ಮಾಡೋದಕ್ಕೆ ಕೂಡ ಬೇಕು ನನ್ಗೆ ಕ್ಲಾತು. ಹಾಗಾಗಿ ನಾನು ಒಂದು ಮುಕ್ಕಾಲ್ನ ತಗೋತಾ ಇದ್ದೀನಿ, ಕಮ್ಮಿನೂ ತಗೋಬಹುದು. ಬಟ್ ಈ ರೀತಿ ನಾನ್ ನೆಕ್ ಫಿನಿಶಿಂಗ್ ಮಾಡ್ತೀನಲ್ಲ ಆ ರೀತಿ ಮಾಡೋದಕ್ಕೆ ತುಂಬಾನೇ ಈಸಿ ಆಗುತ್ತೆ. ನಾನು ಬೇರೆ ಯಾವ ರೀತಿನೂ ನೆಕ್ ಫಿನಿಶಿಂಗ್ ಮಾಡಲ್ಲ. ಈಗ ಏನ್ ಕ್ರಾಸ್ ಪೀಸ್ ರೆಡಿ ಮಾಡ್ಕೊಂಡು ನಾವು ಥ್ರೆಡ್ ಪೈಪಿಂಗ್ ಮಾಡ್ಕೊಂಡಿರ್ತೀವಿ, ಇದ್ರಲ್ಲೇ ನೆಕ್ ಫಿನಿಶಿಂಗ್ ನ ಮಾಡ್ತೀನಿ. ಹಾಗೆ ಕ್ರಾಸ್ ಪೀಸ್ ಜಾಯಿನ್ ಮಾಡ್ಬೇಕಾದ್ರೆ ನೋಡಿ ಈ ರೀತಿಯಾಗಿ ಆದಷ್ಟು ಆಪೋಸಿಟ್ ಇರೋ ತರ ನೋಡ್ಕೊಳ್ಳಿ. ಹಾಗೆ ಇಲ್ಲಿ ಸ್ಟಿಚ್ ಹಾಕ್ಬೇಕಾದ್ರೆ ಕೂಡ ಅಷ್ಟೇ ಸ್ಟ್ರೈಟ್ ಆಗಿ ಸ್ಟಿಚ್ ಹಾಕಿ, ಫ್ರೇ ಸ್ಟಾರ್ಟಿಂಗ್ ಮತ್ತೆ ಎಂಡಿಂಗ್ ಅಲ್ಲಿ ರಫ್ ಹೊಡೀರಿ, ಎಲ್ಲೂ ಓಪನ್ ಆಗ್ಬಾರದು ನಿಮ್ಗೆ ಕ್ರಾಸ್ ಪೀಸ್ ಅನ್ನೋದು ಓಪನ್ ಆಗದೆ ಇರೋ ತರ. ಈ ರೀತಿಯಾಗಿ ಶಾರ್ಪ್ ಎಡ್ಜಸ್ ಏನ್ ಬರುತ್ತೆ ಇದು ಸಮ ಬರಬಾರ್ದು. ನೋಡಿ ಈ ರೀತಿ ಸಮ ಬಂತು ಅಂದ್ರೆ ಇದನ್ನ ಉಲ್ಟಾ ಮಾಡ್ಕೊಳ್ಳಿ. ಉಲ್ಟಾ ಮಾಡ್ಕೊಂಡ್ರೆ ನಿಮ್ಗೆ ಆಪೋಸಿಟ್ ವಿ ಶೇಪ್ ಅಲ್ಲಿ ಬರುತ್ತೆ. ಇದನ್ನ ನೀವು ನೀಟಾಗಿ ರೆಡಿ ಮಾಡ್ಕೋಬೇಕು. ಈಗ ಎಷ್ಟು ಕಟ್ ಮಾಡ್ಕೊಂಡಿರ್ತೀರಾ ಅಷ್ಟನ್ನ ಪೂರ್ತಿಯಾಗಿ ಇದೇ ರೀತಿಯಾಗಿ ನೀವು ಜಾಯಿನ್ ನ ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ. ರೆಡಿ ಮಾಡ್ಕೊಂಡಾದ್ಮೇಲೆ ನೋಡಿ ಈ ತರ ಎಕ್ಸಸ್ ಏನಿರುತ್ತೆ ಅದನ್ನ ಟ್ರಿಮ್ ಮಾಡಿ ತಕ್ಕೊಳ್ಳಿ. ನೋಡಿ ಇಷ್ಟು ಕ್ರಾಸ್ ಪೀಸ್ ನಾನು ರೆಡಿ ಮಾಡಿದ್ದೀನಿ. ಈಗ ಎಲ್ಲ ಟ್ರಿಮ್ ಮಾಡಿ ರೆಡಿ ಮಾಡ್ಕೋತೀನಿ. ಹಾಗೆ ಈಗ ಥ್ರೆಡ್ ಪೈಪಿಂಗ್ ನೋಡಿ, ಈ ಥ್ರೆಡ್ ಪೈಪಿಂಗ್ ಮಾಡೋದಕ್ಕೆ ಈ ತರ ನಾಟ್ ಹಾಕೊಳ್ಳಿ, ಅವಾಗ ನಿಮ್ಗೆ ಕಂಫರ್ಟಬಲ್ ಆಗಿರತ್ತೆ. ಹಾಗೇನೆ ಇದ್ರ ರಾಂಗ್ ಸೈಡ್ ಅಂದ್ರೆ ಕಚ್ಚ ಬಂದಿರುತ್ತಲ್ಲ ಅಲ್ಲಿಗೆ ನೀವು ಇದನ್ನ ಥ್ರೆಡ್ ನ ಹೀಗೆ ಹಿಡ್ಕೋಬೇಕು. ಕರೆಕ್ಟ್ ಆಗಿ ಥ್ರೆಡ್ ಅನ್ನೋದು ಸೆಂಟರಿಗೆ ಬರ್ಬೇಕು ಫ್ರೆಂಡ್ಸ್. ಸೆಂಟರಿಗೆ ಬಂದು ಎಡ್ಜಿಗೆ ನಿಮ್ಗೆ ಸ್ಟಿಚ್ ಬಂದ್ರೆ ಥ್ರೆಡ್ ಪೈಪಿಂಗು ಪರ್ಫೆಕ್ಟ್ ಆಗಿ ಬಂದಿದೆ ಅಂತ. ಹಾಗೆ ಯಾವುದೇ ರೀತಿ ರಿಂಕಲ್ ಬರಬಾರ್ದು, ಆದಷ್ಟು ಸ್ವಲ್ಪ ನೋಡ್ಕೊಳ್ಳಿ. ನೋಡಿ ಇಲ್ಲಿ ಈ ರೀತಿಯಾಗಿ ಥ್ರೆಡ್ ಪೈಪಿಂಗ್ ಮಾಡ್ಬೇಕಾದ್ರೆ ಸ್ವಲ್ಪ ಗೀಚ್ಕೋಬೇಕು, ಹಾಗೇನೆ ಎಳ್ಕೊಂಡು ಸ್ಟಿಚ್ ಹಾಕ್ಬೇಕಾಗತ್ತೆ. ನಿಮ್ಗೆ ಹಾಗೆ ಥ್ರೆಡ್ ಪೈಪಿಂಗ್ ಅಷ್ಟು ಪರ್ಫೆಕ್ಟ್ ಆಗಿ ಬರಲ್ಲ. ಎಳಿಬೇಕು ಅಂದ್ರೆ ತುಂಬಾ ಫೋರ್ಸ್ಫುಲಿ ಎಳಿಬೇಕು ಅಂತಲ್ಲ, ಜಸ್ಟ್ ಥ್ರೆಡ್ ಮೂವಿಂಗು ಕರೆಕ್ಟಾಗಿ ಆಗ್ಬೇಕು, ಕ್ಲಾತ್ ಮೂವಿಂಗ್ ಕರೆಕ್ಟಾಗಿ ಆಗ್ಬೇಕು. ಹಾಗೆ ಥ್ರೆಡ್ ಸ್ಟಿಚಿಂಗ್ ಅನ್ನು ಅಷ್ಟೇ ನೋಡಿ ಈ ತರ ಎಡ್ಜಿಗೆ ಬರ್ಬೇಕು, ಅದು ನೋಡ್ತಿದಂಗೆ ಗೊತ್ತಾಗ್ಬೇಕು ಥ್ರೆಡ್ ಪೈಪಿಂಗ್ ಅನ್ನೋ ರೀತಿಯಲ್ಲಿ ನೀಟಾಗಿ ನೀವು ಸ್ಟಿಚ್ನ ಹಾಕಿ. ಸ್ಟಿಚ್ ಹಾಕ್ಬೇಕಾದ್ರೆ ಯಾವುದೇ ಕಾರಣಕ್ಕೂ ಬಟ್ಟೆ ಓವರ್ ಆಗಿ ಎಳಿಬೇಡಿ. ಓವರ್ ಎಳೆದ್ರೆ ಏನಾಗುತ್ತೆ ಅಂದ್ರೆ ರಿಂಕಲ್ ಬರೋ ಚಾನ್ಸಸ್ ಜಾಸ್ತಿ ಇರತ್ತೆ. ಸೊ ಎಡ್ಜಸ್ನ ನೀಟಾಗಿ ನೋಡ್ಕೊಂಡು ನೀವು ಸ್ಟಿಚ್ನ ಹಾಕ್ಬೇಕಾಗತ್ತೆ.
ನೋಡ್ ನೋಡಿದಾಗ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ ನೋಡಿ, ಥ್ರೆಡ್ ಇರೋದು ನೀಟಾಗಿ ಕಾಣುತ್ತೆ. ಹಾಗೆ ಇಲ್ಲಿ ಫೋಲ್ಡಿಂಗ್ ಮಾಡೋದಕ್ಕೆ ಕಚ್ಚಾ ಸಿಗುತ್ತಾ ಅನ್ನೋದನ್ನ ನೋಡ್ಕೊಳ್ಳಿ. ಈ ರೀತಿಯಾಗಿ ತಗೊಳ್ಳೋದ್ರಿಂದ ನಿಮ್ಗೆ ನೆಕ್ ಫಿನಿಶಿಂಗ್ ತುಂಬಾನೇ ಈಸಿಯಾಗಿ ಮಾಡ್ಕೋಬಹುದಾಗತ್ತೆ. ಥ್ರೆಡ್ ಪೈಪಿಂಗ್ ಕೊಡೋದೊಂದ್ಸರಿ, ಮತ್ತೆ ಬೇರೆ ಕ್ಲಾತ್ ಯೂಸ್ ಮಾಡೋದು, ನೆಕ್ ಫಿನಿಶಿಂಗ್ ಮಾಡೋದು, ಈ ತರ ಎಲ್ಲ ರಿಸ್ಕ್ ಇರಲ್ಲ. ನಿಮ್ದು ಏನ್ ಥ್ರೆಡ್ ಪೈಪಿಂಗ್ ಇರುತ್ತೆ ಅದನ್ನೇ ನೀಟಾಗಿ ನೀವು ಮಾಡೋದ್ರಿಂದ ಅದ್ರಲ್ಲೇ ನೀವು ನೀಟಾಗಿ ಫಿನಿಶಿಂಗ್ ಅನ್ನೋದನ್ನ ಮಾಡ್ಕೋಬಹುದಾಗತ್ತೆ. ಸೊ ಹಾಗಾಗಿ ಈ ರೀತಿಯಾಗಿ ಸ್ವಲ್ಪ ಜಾಸ್ತಿ ತಗೊಂಡ್ರೆ ನಿಮ್ಗೆ ನೆಕ್ ಫಿನಿಶಿಂಗ್ ತುಂಬಾ ಈಸಿ ಆಗುತ್ತೆ. ನೋಡಿ, ಈಗ ನಾನು ಥ್ರೆಡ್ ಪೈಪಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿಯಾಗಿ ಬಂದಿದೆ. ಎಲ್ಲೂ ಕೂಡ ವೇರಿಯೇಷನ್ ಬರಬಾರ್ದು. ಹಾಗೆ ಸ್ಟಿಚ್ ಹಾಕಿ ಥ್ರೆಡ್ ಪೈಪಿಂಗ್ ಮಾಡ್ಕೊಂಡಿರ್ತೀವಲ್ಲ, ಅದು ನೀಟಾಗಿ ಕಾಣ್ಬೇಕು. ಥ್ರೆಡ್ ಇದೆ ಅನ್ನೋ ತರ ಇಲ್ಲಿ ದಪ್ಪಕ್ಕೆ ಕಾಣುತ್ತಲ್ಲ, ಆ ತರ ಕಾಣ್ರೆ ನಿಮ್ಗೆ ಪರ್ಫೆಕ್ಟ್ ಆಗಿ ಇದೆ ಅಂತ. ನೋಡಿ, ಇವತ್ತು ನಾವು ಈ ರೀತಿಯಾಗಿ ಕಟಿಂಗ್ ಅನ್ನೋದನ್ನ ಮಾಡ್ಕೊಂಡಿದೀವಿ. ಹಾಗೆ ಥ್ರೆಡ್ ಪೈಪಿಂಗ್ ಅನ್ನೋದನ್ನ ಮಾಡೋದನ್ನ ನಾನು ತೋರಿಸಿದೀನಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನ ಯಾವ ರೀತಿ ಸ್ಟಿಚ್ ಮಾಡ್ಬೇಕು ಅನ್ನೋದು ತೋರಿಸ್ತೀನಿ ಫ್ರೆಂಡ್ಸ್. ಯಾಕಂದ್ರೆ ಪೂರ್ತಿ ಒಂದೇ ದಿನ ಮಾಡೋಕ್ ಹೋಯ್ತು ಅಂತಂದ್ರೆ ವಿಡಿಯೋ ಕೂಡ ತುಂಬಾ ಲೆಂತಿ ಆಗತ್ತೆ. ಸೊ ನಿಮ್ಗೂ ಕೂಡ ಕನ್ಫ್ಯೂಷನ್ಸ್ ಆಗತ್ತೆ. ಸೊ ಅದಕ್ಕೋಸ್ಕರ ನಾನು ಸ್ಟಿಚಿಂಗ್ ನ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching friends.